Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಓಂ ಶಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಸ್ನೇಹಿತರೆ, ನಾವಿವಾಗ ನೋಡೋಣ ಮಕರ ರಾಶಿ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಬಹಳ ವಿಶೇಷವಾಗಿ ಒಂದು ನಲವತ್ತೆಂಟು ದಿನಗಳ ಕಾಲ ಮಕರ ರಾಶಿಯವರಿಗೆ ತಾತ್ಕಾಲಿಕ ಗುರುಬಲ ಅನ್ನುವಂಥದ್ದು ಬಂದಿತ್ತು. ಈಗ ನಾನು ಆ ವಿಡಿಯೋ ಮಾಡೋ ಟೈಮಲ್ಲೂ ಕೂಡ, ಈ ವಿಡಿಯೋ ನೀವು ನೋಡೇ ನೋಡೋ ಟೈಮಲ್ಲೂ ಕೂಡ ಗುರುಬಲ ಇರುತ್ತೆ. ಆದರೆ ಡಿಸೆಂಬರ್ ಐದರ ತನಕ ಮಾತ್ರ. ಅದಾದ ಮೇಲೆ ಗುರುಬಲ ಇಲ್ಲ. ಒಂದಂತೂ ನಿಮಗೆ ತುಂಬ ಕಿವಿ ಅಂದರೆ ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಕರ ರಾಶಿಯ ಮಕರ ರಾಶಿಯವ್ರಿಗೆ ಏನಪ್ಪ ಅಂದರೆ ಗುರು ಬಂದು ಮೂರು ಮತ್ತು ಹನ್ನೆರಡನೇ ಹನ್ನೆರಡನೇ ಅಂದರೆ ಹನ್ನೆರಡನೇ ಮನೆ ಅಧಿಪತಿ ಅವರು ನಿಮಗೆ ಚೆನ್ನಾಗಿಲ್ಲ ಈಗ. ಯಾಕಂದರೆ ಐದನೇ ಮನೆ ಐದನೇ ತಾರೀಕು ನಿಮಗೆ ಮೂರನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದು ಕೂತ್ಕೋತಾರೆ. ಋಣ, ರೋಗ, ಶತ್ರುಸ್ಥಾನದಲ್ಲಿ ಈ ಮೂರು ವಿಚಾರದಲ್ಲಿ ಎಚ್ಚರ ಆಗಬೇಕು ನೀವು. ಒಂದು ಸಾಲ ಮಾಡುವಂಥದ್ದು, ಇನ್ನೊಂದು ಆರೋಗ್ಯದಲ್ಲಿ ತೊಂದರೆ ಆಗುವಂಥದ್ದು, ಇನ್ನೊಂದು ಶತ್ರುಗಳು ಉತ್ಪತ್ತಿ ಆಗುವಂಥದ್ದು. ಈ ಮೂರು ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗಿರುತ್ತೆ ಈ ಮಕರ ರಾಶಿಯವರು. ಈ ತಿಂಗಳು ಬೇಸರ ಮಾಡ್ಕೊಂಡು ಬಿಡಬೇಡಿ. ಏನು ಈ ಥರ ಆಗಿದೆ ಅಂತ ಮೇಡಮ್ ಅಂತ ಕೇಳಬೇಡಿ. ತಲೆ ಮೇಲೆ ಬಂಡೆ ಎತ್ತಾಕ್ದಂಗೆ ಕೆಟ್ಟದೆಲ್ಲ ಹೇಳ್ತಾ ಇದ್ದೀರಾ, ಯಾವಾಗಲೂ ಒಳ್ಳೇದು ಹೇಳೋದು ಹೇಳೋರು ನೀವು ಅಂತ ಮಕರ ರಾಶಿಯವರಿಗೆ ಈ ತಿಂಗಳು ಚೆನ್ನಾಗಿಲ್ಲ. ಈ ಡಿಸೆಂಬರ್ ತಿಂಗಳು ಏನಾದರೂ ಕೆಟ್ಟ ಅಭ್ಯಾಸಗಳನ್ನು ಕಲಿತುಕೊಳ್ಳೋದು ಅಥವಾ ಏನಾದರೂ ಸಮಸ್ಯೆಗಳು ಮಾಡಿಕೊಳ್ಳೋದು, ನಿಮ್ಮೆಲ್ಲ ಅಂತ ಅನ್ನುವಂತಹ ಸಮಸ್ಯೆಯನ್ನು ನಿಮ್ಮ ತಲೆ ಮೇಲೆ, ನಿಮ್ಮದಲ್ಲ ಅನ್ನುವಂಥ ಸಮಸ್ಯೆಯನ್ನು ನಿಮ್ಮ ತಲೆ ಮೇಲೆ ತಂದುಕೊಳ್ಳೋದು, ಅಪಘಾತಗಳು ಏನು ಅಂದರೆ ಸ್ಟೇಷನ್ ಸಮಸ್ಯೆಗಳು ಇರ್ತಕ್ಕಂಥದ್ದು ಹುಷಾರಾಗಿರ್ಬೇಕಾಗಿರುತ್ತೆ, ಎಚ್ಚರಿಕೆ ವಹಿಸಬೇಕಾಗುತ್ತೆ. ಸ್ವಲ್ಪ ಅಪವಾದ ಅಪನಿಂದನೆ ತುಂಬ ಜಾಸ್ತಿ ಆಗುತ್ತೆ. ಮಾನಸಿಕವಾಗಿ ಸ್ವಲ್ಪ ಬೇಸರ ಉಂಟಾಗುವ ಸಾಧ್ಯತೆ ಮಕರ ರಾಶಿಯವರಿಗಿರುತ್ತೆ. ಈ ತಿಂಗಳು ಏನು ಮಾಡೋಕ್ಕೆ ಹೋಗಬೇಡಿ, ಎಲ್ಲವೂ ಸ್ತಬ್ಧ ಸ್ತಬ್ ಅಂದರೆ ಸ್ವಲ್ಪ ಸುಮ್ಮನೆ ಇದ್ಬಿಡಿ. ಈ ಡಿಸೆಂಬರ್ ಮಂತು ಐದನೇ ತಾರೀಕಿನವರೆಗೆ ಏನು ಬೇಕಾದರೂ ಮಾಡಿ. ಡಿಸೆಂಬರ್ ಐದು ಆದಾದಮೇಲೆ ಇಪ್ಪತ್ತೈದು ದಿನ ಇದೆಯಲ್ಲ, ಇಪ್ಪತ್ತೈದು ದಿನ ಮುಂದಕ್ಕೆ ಅಷ್ಟೇ ಸ್ತಬ್ಧ, ಏನು ಮಾಡಬೇಡಿ. ಒಂದು ಕಾರ್ ತಗೊಳ್ಬೇಡಿ, ಗಾಡಿ ತಗೊಳ್ಬೇಡಿ, ಮನೆ ಕಟ್ಟೋದು ಶುರು ಮಾಡೋದು ಬೇಡ, ಯಾವುದನ್ನು ಪ್ರಾರಂಭ ಮಾಡೋದು ಬೇಡ ಈ ತಿಂಗಳು. ಹಾಗೆ ತಳ್ಳಿಬಿಡಿ. ಹೆಂಗೂ ಇನ್ನು ಧನುರ್ಮಾಸ ಕಂಡ್ರೆ ಯಾವುದು ಶುಭ ಕಾರ್ಯ ಮಾಡೋಂಗಿಲ್ಲ. ಅಂದರೆ ಶೂನ್ಯ ಮಾಸದಲ್ಲಿ ಧನುರ್ಮಾಸದಲ್ಲಿ ಏನೂ ಮಾಡೋದಿಲ್ಲ. ಹಾಗಾಗಿ ಇದರ ಬಗ್ಗೆ ಅಂದರೆ ಹದಿನಾರನೇ ತಾರೀಕಿಂದ ಶೂನ್ಯ ಮಾಸ ಆರಂಭ ಆಗುತ್ತೆ ಡಿಸೆಂಬರ್ ಹದಿನಾರರಿಂದ. ನಾವು ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ ಯಾರೂ. ಹಾಗಾಗಿ ಏನು ಮಾಡೋದಕ್ಕೆ ಹೋಗಬೇಡಿ.
ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಡ, ಎಲ್ಲವೂ ಸ್ಟಾಪ್. ಈ ತಿಂಗಳು ಏನು ಮಾಡಲಿಕ್ಕೆ ಹೋಗಬೇಡಿ. ಆರಾಮಾಗಿ ಬೆಳಗ್ಗೆ ಎದ್ದು ನಿತ್ಯ ಕರ್ಮ ಮುಗಿಸ್ಕೊಳ್ಳಿ, ಸ್ನಾನ ಮಾಡಿ ದೇವರ ನಮಸ್ಕಾರ ಮಾಡಿ, ಲಕ್ಷಣವಾಗಿ ತಿಂಡಿ ತಿನ್ನಿ. ಹೆಣ್ಣಾಗಲಿ ಗಂಡಾಗಲಿ ನಿಮ್ಮದೇನು ಕೈಂಕರ್ಯ ಅಂದರೆ ಕೆಲಸ ಏನಿರುತ್ತೋ ಆ ಕೆಲಸಕ್ಕೆ ಹೋಗಿ ಕೆಲಸ ಮುಗಿಸ್ಕೊಳ್ಳಿ. ಕೆಲಸ ಮುಗಿಸ್ಕೊಂಡು ಮನೆಗೆ ಬನ್ನಿ, ಹೆಂಡತಿ ಮಕ್ಕಳ ಜೊತೆ ಖುಷಿಯಾಗಿರಿ, ಆರಾಮಾಗಿ ಊಟ ಮಾಡಿರಿ, ನಿದ್ದೆ ಮಾಡಿ. ಇದನ್ನು ಸ್ವಲ್ಪ ಅಭ್ಯಾಸ ಮಾಡಿಕೊಂಡು ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಟ್ಬಿಡೋದು ಈ ತಿಂಗಳು ಬಹಳ ಒಳ್ಳೆಯದು. ಮಕರ ರಾಶಿ, ಇಲ್ಲ ನಾನು ಈ ತಿಂಗಳು ಡಿಸಿಷನ್ ತಗೊಳ್ಬೇಕು, ಈ ತಿಂಗಳು ನಾನು ಮಾಡಲೇಬೇಕು, ನನಗೆ ತುಂಬ ಇಂಪಾರ್ಟೆಂಟ್ ಇದೆ ಅನ್ನುವಂಥವ್ರು ನಿಮ್ಮ ಮೂಲ ಜ ಜಾತಕವನ್ನು ಒಮ್ಮೆ ನುರಿತ ಜ್ಯೋತಿಷ್ಯರಿಗೆ ತೋರಿಸ್ಕೊಂಡು ವೇದಿಕ್ ಅಸ್ಟ್ರಾಲಜಿ, ಹೈಯರ್ ಅಸ್ಟ್ರಾಲಜಿ ಪ್ರೆಡಿ ಅಂದರೆ ಪ್ರೆಡಿಕ್ಷನ್ಸ್ ಮಾಡಿಸ್ಕೊಂಡು ಏನಾದರೂ ಸುಲಭ ಪರಿಹಾರಗಳಿದ್ದರೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ನಿಮಗೆ. ನೆಕ್ಸ್ಟ್ ಏನಪ್ಪ ಅಂದರೆ ಶನಿ ಮಕರ ರಾಶಿಗೆ ಅಧಿಪತಿ, ಶನಿ ದ್ವಿತೀಯ ಅಧಿಪತಿ. ಅಂದರೆ ಶನಿ ಇದ್ದಾಗ ತೃತೀಯದಲ್ಲಿ ಇದ್ದಾರೆ. ಶನಿ ತೃತೀಯದಲ್ಲಿ ಇದ್ದಾಗ ಏನು ದೊಡ್ಡದಾದಂಥ ನೆಗೆಟಿವ್ ಏನಿಲ್ಲ. ಯಾಕಂದರೆ ನೆಗೆಟಿವ್ ಇಲ್ಲ ಅಂದರೆ ಒಂದು ಸಾಡೆ ಸಾತಿ ಇರಲ್ಲ, ಅದು ಮೇನ್ ಇಂಪಾರ್ಟೆಂಟ್. ಸಾಡೆ ಸಾತಿ ನಿಮಗೆ ಇರಲ್ಲ ಅಂದಮೇಲೆ ಅಲ್ಲಿಗೆ ನಿಮಗೆ ಪ್ರಾಬ್ಲಮ್ ಇಲ್ಲ ಅಂತ ಅರ್ಥ. ಯಾಕಂದರೆ ರಾಶ್ಯಾಧಿಪತಿ ನಿಮಗೆ ಮೂರನೇ ವಿಚಾರಣೆ ಅಂತಂದರೆ ಈ ತೃತೀಯ ಭಾವ ಇದೆಯಲ್ಲ, ಅದು ಧೈರ್ಯ ಸ್ಥಾನದಲ್ಲಿ, ಧೈರ್ಯ ಸ್ಥಾನ. ಯಾವಾಗ ಪಾಪಗ್ರಹ ಪಾಪಸ್ಥಾನದಲ್ಲಿ, ಮೂರನೇ ಮನೆ ಪಾಪಸ್ಥಾನ, ಅರ್ಧ ಪಾಪಸ್ಥಾನ ಅಂತೀವಿ. ಸಿ ಸಾಧಾರಣವಾಗಿ ಆರೆಂಟು ಆರು ಎಂಟು ಹನ್ನೆರಡು ಪಾಪಸ್ಥಾನ. ಈ ಮೂರನೇ ಮನೆ ಇದೆಯಲ್ಲ ಅರ್ಧ ಪಾಪಸ್ಥಾನ ಅದು. ಹಾಗಾಗಿ ಈ ಅರ್ಧ ಪಾಪಸ್ಥಾನದಲ್ಲಿ ಆಗಲಿ, ಪಾಪಸ್ಥಾನದಲ್ಲಿ ಪಾಪಗ್ರಹಗಳು ಇದು ಬಿಟ್ಟರೆ ಒಳ್ಳೆ ಫಲ ಅಂತ ಹೇಳುತ್ತೆ. ಸರಿ, ಏನಾಗುತ್ತೆ ಮತ್ತು ಮೂರನೇ ಮನೆಯಲ್ಲಿ ಶನಿ ಇದ್ದರೆ ಕೆಟ್ಟದಾಗುತ್ತಾ ಒಳ್ಳೇದಾಗುತ್ತಾ ಕನ್ಫ್ಯೂಷನ್ ಕೊಡಿ ಅಂತ ಕೇಳ್ಬೋದು, ನೀವು ಪ್ರಶ್ನೆ ಮಾಡ್ಬೋದು. ಕ್ಲಾರಿಟಿ ಕೊಡ್ತಾ ಇದ್ದೀನಿ ನಾನು. ಏನಂತಂದರೆ ತೃತೀಯದಲ್ಲಿ ಶನಿ ಇದ್ದರೆ ಸಂಪತ್ತು ವೃದ್ಧಿ ಆಗುತ್ತೆ. ಬಟ್ ಈ ತಿಂಗಳು ತಿಂಗಳಲ್ಲಿ ಅಪ್ಲೈ ಆಗಲ್ಲ ನಿಮಗೆ, ತಿಳ್ಕೊಳ್ಳಿ. ನೆಕ್ಸ್ಟ್ ತಿಂಗಳಿಂದ ನಿಮಗೆ ಅಪ್ಲೈ ಆಗುತ್ತೆ. ಗುಣವುಳ್ಳವ ಒಂದು ಸ್ವಭಾವ ನಿಮಗೆ ಸಿಗುತ್ತೆ, ಬುದ್ಧಿವಂತರಾಗ್ತೀರಾ, ಮತಿವಂತರು, ಪರಾಕ್ರಮಶಾಲಿ ಆಗ್ತೀರಾ. ಹೇಳುತ್ತೆ ಶೀತಲಂ ನೈವ ಚಿತ್ತಂ ಎನ್ನುವಂತೆ ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀರಲ್ಲ, ಕೆಟ್ಟದಾಗಲ್ಲ ಒಳ್ಳೆಯದಾಗಲಿ, ಏನೇ ಸಾಧನೆ ಮಾಡೋಕ್ಕೆ, ಏನು ಇನ್ವೆಸ್ಟ್ಮೆಂಟ್ ಮಾಡ್ ಮಾಡೋದು ಮಾಡೋದಕ್ಕೆ ಪ್ಲಾನ್ ಮಾಡೋಕ್ಕೆ. ಜೊತೆಗೆ ಏನಪ್ಪ ಅಂದರೆ ಸ್ಥಳೀಯ ಆಡಳಿತ ಸಂಸ್ಥೆಗಳಿರುತ್ತಲ್ಲ, ಈಗ ಒಂದು ಕೌನ್ಸಿಲರ್, ವಾರ್ಡ್ ಮೆಂಬರ್, ಕಾರ್ಪೊರೇಟರ್ಸ್ವರೆಗೂ ಈ ಫಸ್ಟ್ ಸ್ಟೆಪ್ ಇದೆಯಲ್ಲ, ಸೆಕೆಂಡ್ ಸ್ಟೆಪ್ ಎಮ್ ಎಲ್ ಎ, ಆಮೇಲೆ ಎಂ ಪಿ, ಆಮೇಲೆ ಸ ಸಿ ಎಮ್, ಎಂ ಪಿ ಹಿಂಗೆ ಹೋಗುತ್ತೆ. ಫಸ್ಟ್ ಸ್ಟೆಪ್ಪು ರಾಜಕೀಯ ಇದೆಯಲ್ಲ, ಈ ಥರದ ವಿಚಾರದಲ್ಲಿ ನಿಮಗೆ ತುಂಬ ಪಾಸಿಟಿವ್ ಆಗುತ್ತೆ. ಶನಿ ಮೂರನೇ ಮನೆಯಲ್ಲಿ ಇದ್ದರೆ ಅದು ಬಹಳ ಒಳ್ಳೆಯದು. ಅದಾದಮೇಲೆ ಜೊತೆಗೆ ಏನಪ್ಪ ಅಂತಂದರೆ ಯಾವಾಗಲೂ ನಿಮಗೆ ಸಪೋರ್ಟ್ ಮಾಡುವಂಥವ್ರು ನಿಮ್ಮ ಜೊತೆಗೇ ಇರ್ತಾರೆ. ಆ ಸಪೋರ್ಟಿಂದ ನೀವೇನಾದರೂ ಕೆಲಸಗಳನ್ನು ತಗೊಳ್ಬಹುದು, ಕೆಲಸಗಳನ್ನು ಮಾಡಬಹುದು. ಅದೆಲ್ಲ ಅದೆಲ್ಲ ನಿಮಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ ಹೊರತು ಅದರಲ್ಲಿ ಅನಾನುಕೂಲ ಅಂತೂ ಖಂಡಿತ ಇಲ್ಲ. ಹಾಗಾಗಿ ನಿಮಗೆ ಸಾಡೆ ಸಾತಿ ಇಲ್ಲ. ತೃತೀಯ ಸ್ಥಾನದಲ್ಲಿ ಇರ್ತಕ್ಕಂಥ ಶನಿಯಿಂದ ಕೆಟ್ಟದಿಲ್ಲ, ಗುರು ಗುರುವಿಂದ ಯಾವುದೂ ಒಳ್ಳೆಯದಿಲ್ಲ. ಇದು ವಿಚಾರ. ಇನ್ನು ನೋಡಿ, ಹನ್ನೆರಡನೇ ಮನೆಯಲ್ಲಿ ಮೂರು ಗ್ರಹಗಳು ಸೇರಿಕೊಂಡು ಕೂತ್ಕೊಂಡಿದ್ದಾರೆ. ಒಂದು ಆರನೇ ತಾರೀಕು ಬುಧ ಬಂದು ಹನ್ನೊಂದನೇ ಮನೆಗೆ ಬರ್ತಾರೆ. ನಿಮ್ಮ ರಾಶಿಯಿಂದ ಹತ್ತನೇ ಮನೆಯಿಂದ ಹನ್ನೊಂದನೇ ಮನೆಗೆ ಬರ್ತಾರೆ. ಅದು ಹನ್ನೊಂದನೇ ಮನೆಗೆ ಭಾಗ್ಯಾಧಿಪತಿ ಬಂದರೂ ನಿಮಗೇನು ಫಲ ಇಲ್ಲ.
ಕಾರಣ ಭಾಗ್ಯಾಧಿಪತಿ ಶತ್ರುಸ್ಥಾನ. ಹಾಗಾಗಿ ವಿದ್ಯೆಯಲ್ಲಿ ನಾರ್ಮಲ್ ಆಗಿರುತ್ತೆ, ವ್ಯಾಪಾರದಲ್ಲಿ ನಾರ್ಮಲ್ ಆಗಿರುತ್ತೆ, ಬುದ್ಧಿಶಕ್ತಿನೂ ನಾರ್ಮಲ್ ಆಗಿರುತ್ತೆ, ಏನು ದೊಡ್ಡ ವ್ಯತ್ಯಾಸ ಆಗೋದಿಲ್ಲ. ಹಾಗಾಗಿ ಚಿಂತೆ ಮಾಡಬೇಡಿ. ಇನ್ನು ನಾನು ಹೇಳಿದ್ದೀನಲ್ಲ, ಹನ್ನೆರಡನೇ ಮನೆಯಲ್ಲಿ ಮೂರು ಗ್ರಹ ಇರುತ್ತೆ. ಒಂದು ರವಿ, ಇನ್ನೊಂದು ಶುಕ್ರ, ಇನ್ನೊಂದು ಕುಜ. ಯಾವ ಥರ ಬರ್ತಾರೆ? ಏಳನೇ ತಾರೀಕು ಕುಜ ಹನ್ನೆರಡನೇ ಮನೆಗೆ ಬರ್ತಾರೆ. ಅಂದರೆ ವ್ಯಯಸ್ಥಾನದಲ್ಲಿ ಯಾವ ಗ್ರಹ ಇದ್ರೂ ತನ್ನ ಅದನ್ನು ಪ್ರಾಬಲ್ಯವನ್ನು ತೋರಿಸಲೇಬೇಕು, ವ್ಯಯ ಕೊಡಲೇಬೇಕು. ನಿಮಗೆ ಲಾಭ ಸ್ಥಾನಾಧಿಪತಿ ಮತ್ತು ಸುಖ ಸ್ಥಾನಾಧಿಪತಿ ಯಾರಪ್ಪ ಅಂದರೆ ಕುಜ. ಈ ತಿಂಗಳು ಭೂಮಿ ಸಂಬಂಧಪಟ್ಟದ್ದು ಯಾವುದು ವ್ಯವಹಾರ ಕೈ ಹಾಕಕ್ಕೆ ಹೋಗಬೇಡಿ, ನಿಮಗೆ ಸಕ್ಸಸ್ ಆಗಲ್ಲ, ಮೇಲ್ ಖರ್ಚಾಗುತ್ತೆ, ಮೋಸ ಹೋಗ್ತೀರಾ, ದುಡ್ಡು ಕಳ್ಕೊತೀರಾ. ರಿಯಲ್ ಎಸ್ಟೇಟ್ ಮಾಡೋವರಿಗೂ ಸ್ವಲ್ಪ ಅನಾನುಕೂಲನೇ. ಮನೆ ಕೆಟ್ ಮನೆ ಕಟ್ಟೋ ಕೆಲಸ ಮಾಡುವಂಥವರಿಗೂ ಆಗಬಹುದು, ಸೈಟ್ ತಗೊಳ್ಳೋದು ಅನ್ನುವಂಥವರಿಗೂ ಆಗಬಹುದು, ವ್ಯವಸಾಯ ಮಾಡುವಂಥವ್ರಿಗೆ ಆಗಬಹುದು, ಅಥವಾ ಗಣಿಗಾರಿಕೆ ಮಾಡುವಂಥವರಿಗೆ ಆಗಬಹುದು. ಭೂಮಿ ಸಂಬಂಧಪಟ್ಟಂಥ ಯಾವುದೇ ರಿಲೇಟೆಡ್ ಆಗಿರ್ತಕ್ಕಂಥ ವ್ಯಾಪಾರ, ಉದ್ಯೋಗ, ವ್ಯವಹಾರ ಮಾಡ್ತಿದ್ರು ಕೂಡ ಈ ತಿಂಗಳು ಅಷ್ಟು ಪ್ರಾಬಲ್ಯ ನಿಮಗೆ ಇರೋದಿಲ್ಲ. ಕಾರಣ ಏನಪ್ಪ ಅಂದರೆ ಹನ್ನೆರಡನೇ ಮನೆ ಕುಜ ಬಂದಾಗ ಅದು ಹೌಸ್ ಆಫ್ ಲಾಸ್, ನಷ್ಟಸ್ಥಾನ, ವ್ಯಯಸ್ಥಾನ. ಜೊತೆಗೆ ದೇಹದಲ್ಲಿ ರಕ್ತಬಲ ಕಮ್ಮಿ ಆಗುತ್ತೆ, ಮಾಂಸಬಲ ಕಮ್ಮಿ ಆಗುತ್ತೆ. ಅಂದರೆ ನಿಮಗೆ ಎನರ್ಜಿ ಸ್ವಲ್ಪ ಕಮ್ಮಿ ಆಗುತ್ತೆ. ಈ ತಿಂಗಳು ಎನರ್ಜಿ ಅಷ್ಟು ಇರೋದಿಲ್ಲ. Because of ಕು Kuja is in twelve house, ಅಂದರೆ ಹನ್ನೆರಡನೇ ಮನೆ ನಷ್ಟಸ್ಥಾನ. ಇನ್ನು ಹನ್ನೆ ಹದಿನೈದನೇ ತಾರೀಕು ನಿಮಗೆ ಅಷ್ಟಮಾಧಿಪತಿ ಹನ್ನೆರಡನೇ ಮನೆಗೆ ಬರ್ತಾರೆ. ಅಂದರೆ ಅಷ್ಟಮಾಧಿಪತಿ ಅಂದರೆ ಅಷ್ಟಮ ಅದೃಷ್ಟ ಸ್ಥಾನಾಧಿಪತಿ ವ್ಯಯಸ್ಥಾನಕ್ಕೆ ಬರ್ತಾರೆ. ವ್ಯವಸ್ ವ್ಯಯಸ್ಥಾನಕ್ಕೆ ಬಂದರೂ ಕೂಡ ಪಾಪಸ್ಥಾನದಲ್ಲಿ ಪಾಪಗ್ರಹ ಇದ್ದರೆ ಶುಭ ಫಲ. ರವಿ ಪಾಪಗ್ರಹ ನಿಮಗೆ ಗೊತ್ತು. ರವಿಯನ್ನು ಯಾರು ಶುಭಗ್ರಹ ಅಂತ ಹೇಳುವುದಿಲ್ಲ. ರವಿ ಬಂದು ಪಾಪಗ್ರಹ. ಪಾಪಗ್ರಹ ಬಂದರೂ ಹಾಗಾಗಿ ಅದೃಷ್ಟ ನಿಮಗೆ ನೋಡ್ಕೊಂಡು ಬರುತ್ತೆ, ಬಟ್ ಕೈಗೆ ಸಿಗೋದಿಲ್ಲ. ಕೈಗೆ ಸಿಗೋದಿಲ್ಲ, ಸಿಕ್ಕಿದ್ರೂ ಕೈಗೆ ದೇವರ ತಿನ್ನಕ್ಕೆ ಆಗಲ್ಲ. ತಿಂದರೂ ಸ್ವಲ್ಪ ತಿಂತೀರ, ಪರಿಪೂರ್ಣ ತಿನ್ನಕ್ಕಾಗಲ್ಲ. ಎಷ್ಟು ಅಬ್ ಅಂದರೆ ಒಂದು ಅಷ್ಟಮಾಧಿಪತಿ ಅದೃಷ್ಟ ಸ್ಥಾನಾಧಿಪತಿ ನಿಮಗೆ ವ್ಯಯಸ್ಥಾನದಲ್ಲಿ ಇದ್ದಾರೆ ಅಂತಂದರೆ ಅವರು ನಿಮಗೆ ಎಲ್ಲವನ್ನು ಕೊಡ್ತಾರೆ ಕಣ್ಮುಂದೆ. ನಿಮಗೆ ಪಂಚಭಕ್ಷ ಪರಮಾನ್ನ ಇರುತ್ತೆ, ಬಾಳೆ ಎಲೆ ಅಲ್ಲ ಬಂಗಾರದ ತಟ್ಟೆಲಿರುತ್ತೆ. ಆದರೆ ಅದು ತಟ್ಟೆನ ಎತ್ಕೊಂಡು ತಿನ್ನೋಕ್ಕೆ ನಿಮಗೆ ಅದೃಷ್ಟ ಇಲ್ಲ. ಇನ್ ಕೇಸ್ ದೇವರ ಆಶೀರ್ವಾದ ತಟ್ಟೆನ ಎತ್ಕೊಂಡ್ರಿ ಅಂದ್ಕೊಳ್ಳಿ, ನಿಮಗೆ ಅದನ್ನು ಕೈಗೆ ಎತ್ಕೊಂಡ್ರೂ ಕೂಡ ಆ ಕೈಯಲ್ಲಿರುವಂಥದ್ದು ಅರ್ಧ ತಿಂತೀರ, ಅರ್ಧ ಬಿದ್ದು ಹೋಗುತ್ತೆ. ಹಠಾತ್ ಅದೃಷ್ಟ ಕಡಿಮೆ ಈ ತಿಂಗಳು, ಸ್ವಲ್ಪ ಡಿಸೆಂಬರ್ ತಿಂಗಳು ಹೆಚ್ಚು ಕಡಿಮೆ ಜಾಗ್ರತೆ ವಹಿಸಕ್ಕಂಥದ್ದು ಒಳ್ಳೆಯದು. ಇವತ್ತು ಇಪ್ಪತ್ತನೇ ತಾರೀಕು ಶುಕ್ರನು ಕೂಡ ಹನ್ನೆರಡನೇ ಮನೆಗೆ ಬಂದುಬಿಡ್ತಾನೆ. ಅಲ್ಲಿಗೆ ಹನ್ನೆರಡು ಮನೆಗೆ ಬಂದರೆ ಅವರು ಸಮಬಲನೇ. ಶುಕ್ರ ಏನು ಪಾಪಗ್ರಹ ಅಲ್ಲ. ಪಾಪಸ್ಥಾನದಲ್ಲಿ ಪಾಪಗ್ರಹ ಇದ್ದರೆ ಮಾತ್ರ ಶುಭ ಪ ಶುಭ ಫಲ. ಶುಕ್ರ ಏನು ಪಾಪಸ್ಥಾನದಲ್ಲಿ ಇಲ್ಲ. ಪಾಪಸ್ಥಾನದಲ್ಲಿದ್ದರೂ ಕೂಡ ಶುಭಗ್ರಹ ಅಂದರೆ ಶುಭಗ್ರಹ ಅವರು, ಪಾಪಗ್ರಹ ಅಲ್ಲ. ಹಾಗಾಗಿ ಶುಕ್ರನಿಂದ ನಿಮಗೆ ಪಾಸಿಟಿವ್ ಸಿಗಲ್ಲ. ನಿಮಗೆ ಶುಕ್ರ ಏನು ದಶಮಾಧಿಪತಿ ಅಂದರೆ ದಶಮ ಸ್ಥಾನಾಧಿಪತಿ ಹಾಗೂ ಪೂರ್ವ ಪುಣ್ಯ ಸ್ಥಾನಾಧಿಪತಿ. ಶುಕ್ರನಿಂದ ಏನು ಫಲ ಸಿಗುವುದಿಲ್ಲ. ಸರಿ, ಫಲ ಸಿಕ್ಕಿಲ್ಲ ಅಂತಂದಮೇಲೆ ಏನಾಗುತ್ತೆ, ಸಾಧಾರಣವಾಗಿ ಸ್ವಲ್ಪ ಬೇಸರ ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ನೋಡಿ.
ತೃತೀಯಾಧಿಪತಿ ಷಷ್ಠದಲ್ಲಿ ಇದ್ದರೆ ಏನು ಫಲ ಅದನ್ನು ಕ್ಲಿಯರಾಗಿ ಹೇಳ್ಬಿಡ್ತೀನಿ. ತೃತೀಯಾಧಿಪತಿಯಾದಂಥ ಗುರು ಷಷ್ಠದಲ್ಲಿದ್ದರೆ ಒಳ್ಳೆಯ ಮನೋಭಾವನೆ, ಸಹೋದರರನ್ನು ಹೊಂದಿರ್ತೀರಾ. ಅಂದರೆ ನಿಮ್ಮ ಸಹೋದರರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಸ್ವಯಂ ದುರ್ಬುದ್ಧಿ ಜಾಸ್ತಿ ಆಗುತ್ತೆ, ನಿಮ್ಮಲ್ಲೇ ನಿಮಗೆ ದುರ್ಬುದ್ಧಿ ಜಾಸ್ತಿ ಆಗೋದು, ಬೇರೆ ಬೇರೆಯವರ ಉದ್ಧಾರ ಆಗ್ತಿದ್ರೆ ಸಹಿಸೋಕ್ಕೆ ಆಗಲ್ಲ, ಆಗದೆ ಇರುವಂಥದ್ದು ಈ ಥರದ್ದೆಲ್ಲ ಆಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಿಮ್ಮನ್ನು ನೀವು ಬ್ಯಾಲೆನ್ಸ್ ಮಾಡ್ಕೋಬೇಕು. ಆಮೇಲೆ ಸ್ಥಾನಭ್ರಂಶ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋ ಸಾಧ್ಯತೆಗಳು ಇರುತ್ತೆ. ಮನೆ ಚೇಂಜ್ ಮಾಡೋದು, ಜಾ ಅಂದರೆ ಜಾಬ್ ಚೇಂಜ್ ಮಾಡೋದು, ಈ ಥರ ಸಾಧ್ಯತೆಗಳಿರುತ್ತೆ. ಬಂಧುಗಳಿಂದ ತಿರಸ್ಕೃತರಾಗ್ತೀರಾ. ಪ್ರಯತ್ನಕ್ಕೆ ಸರಿಯಾದ ಫಲ ನಿಮಗೆ ದೊರಕದೆ ಪ್ರಾಬ್ಲಮ್ ಆಗೋದು, ಅಂದರೆ ಕಫ ಪ್ರಾಬ್ಲಮ್ ಆಗೋದು, ಲಂಗ್ಸ್ ಇಶ್ಯೂಸು ಆಗೋದು, ಕಿವಿ ನೋವು ಬರೋದು, ಅಗ್ನಿಮಾಂದ್ಯ ಅಂದರೆ ಡೈಜೆಸ್ಟಿವ್ ಸಿಸ್ಟಮ್ ಇಶ್ಯೂಸ್ ಆಗೋದು, ಸಂಚಾರ ಯಾವಾಗಲೂ ಸುತ್ತಾಡ್ತಿರ್ತಾರೆ, ಸುಮ್ಮನೆ ವೇಸ್ಟಾಗಿ ಪೆಟ್ರೋಲ್ ಹಾಕ್ಕೊಂಡು ಗಾಡಿಲೋ ಕಾರಲ್ಲೋ ಹಂಗೆ ವೇಸ್ಟಾಗಿ ಸುತ್ತಾಡೋದೆಲ್ಲ ಸಾಧ್ಯತೆಗಳಿವೆ. ಒಟ್ಟಾರೆ ನೋಡೋದಾದರೆ ಈ ತಿಂಗಳು ಅಷ್ಟೊಂದು ಏನು ಮಕರ ರಾಶಿಯವರಿಗೆ ಉತ್ತಮವಾದಂಥ ಸಮಯ ಏನಿಲ್ಲ. ಶನಿಯಿಂದ ಮಾತ್ರ ಸ್ವಲ್ಪ ಉಸಿರಾಡಬಹುದು. ಆದರೂ ನಿಮಗೆ ಗುರು ಚೆನ್ನಾಗಿಲ್ವಲ್ಲ, ಹಾಗಾಗಿ ದತ್ತಾತ್ರೇಯರ ಜಯಂತಿ ಬರುತ್ತೆ ನಿಮಗೆ ನಾಲ್ಕನೇ ತಾರೀಕು ದತ್ತಾತ್ರೇಯ ಜಯಂತಿ. ಇವತ್ತು ಗುರುಗಳ ಅಂದರೆ ಗುರುಗಳ ದರ್ಶನ ಮಾಡಿ ಗುರು ಆಶೀರ್ವಾದ ಸಿಗುತ್ತೆ. ಮೂರನೇ ತಾರೀಕು ಶಿವದೀಪೋತ್ಸವ, ಈಶ್ವರ ಆರಾಧನೆ ಮಾಡಿ. ಹನ್ನೆರಡನೇ ತಾರೀಕು ಕಾಲಭೈರವೇಶ್ವರ ಸ್ವಾಮಿ ಕಾಲಭೈರವ ದರ್ಶನ ಮಾಡಿ, ನೆಗೆಟಿವ್ ಎಲ್ಲ ದೂರ ಆಗುತ್ತೆ. ಧನುರ್ಮಾಸ ಪೂಜೆ ಹದಿನಾರನೇ ತಾರೀಕು ಪ್ರಾರಂಭ ಆಗುತ್ತೆ. ಅಲ್ಲಿಂದ ಮಹಾವಿಷ್ಣುವಿನ ಆರಾಧನೆ, ಬೆಳಗ್ಗೆ ಎದ್ದು ಬೇಗ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋದು. ಇನ್ನು ಹತ್ತೊಂಬತ್ತನೇ ತಾರೀಕು ಕೇತು ಜಯಂತಿ ಬರುತ್ತೆ. ಅವತ್ತು ಪಿತೃಗಳ ಆಶೀರ್ವಾದಕ್ಕೋಸ್ಕರ ಯಾರ್ಯಾರು ಪಿತೃದೋಷದಲ್ಲಿ ಇದ್ದೀರೋ ಅಂಥವ್ರು ಕೇತು ಜಯಂತಿ ದಿನ ಕೇತು ಆರಾಧನೆ ಮಾಡೋದು ಒಳ್ಳೆಯದು. ಇನ್ನು ಮೂವತ್ತನೇ ತಾರೀಕು ವೈಕುಂಠ ಏಕಾದಶಿ, ಆವತ್ತಿನ ದಿನ ದರ್ಶನ ಮಾಡಿ ಬಹಳ ಉತ್ತಮವಾದಂಥ ಫಲ ಅನ್ನುವಂಥದ್ದು ನಿಮಗೆ ಪ್ರಾಪ್ತಿಯಾಗುತ್ತೆ. ಸರಿಯಾಗಿದೆ ಗ್ರಹ ಸ್ಥಿತಿಗಳಿದರ ಫಲಾಫಲಗಳು ಪರಿಹಾರಗಳು ಕೊಟ್ಬಿಟ್ಟೆ. ಈಗೇನೋ ಆಯ್ತಪ್ಪ, ಸರಿ ನಿಮ್ಮ ವಿಚಾರಕ್ಕೆ ಬರ್ತೀನಿ. ತಾತ್ಕಾಲಿಕವಾಗಿ ಗುರುಬಲ ಬಂದಿತ್ತು, ಎಲ್ಲ ಬರ್ಕೊಂಡಿದ್ದೀರಲ್ಲ, ನಿಮಗೆ ಗುರುಬಲ ಬಂದಾಗ ಏನೇನು ಒಳ್ಳೆಯದಾಯಿತು ಏನೇನು ಕೆಟ್ಟದಾಯಿತು ಅಂತಲ್ಲ ನಾನು ಮೊದಲೇ ಸ್ಟಾರ್ಟಿಂಗಲ್ಲೇ ಮಕರ ರಾಶಿಯವರಿಗೆ ಹೋದ ತಿಂಗಳು ವಿಡಿಯೋ ಮಾಡಿದಾಗ ನಾನು ನಿಮಗೆ ಹೇಳಿದೆ. ಅಂದರೆ ನಲವತ್ತೆಂಟು ದಿನಗಳ ಕಾಲ ಮಾತ್ರ ಇರುತ್ತೆ ಗುರುಬಲ. ಯಾವುದು ಜಾಗೃತಿಯಾಗಿರಬೇಕು ಮತ್ತು ಯಾವ ಕೆಲಸನ ಪುಷ್ ಮಾಡಬೇಕು, ಪ್ರೆಷರ್ ಮೂವ್ ಮಾಡಬೇಕು ಅನ್ನುವಂಥದ್ದು ನಿಮಗೆ ಐಡಿಯಾ ಬರುತ್ತೆ. ಮತ್ತು ಹೇಳಿದೆ ಸರಿ, ಜೂನ್ ಎರಡನೇ ತಾರೀಕು ಇಪ್ಪ ಎರಡು ಸಾವಿರದ ಇಪ್ಪತ್ತಾರರವರೆಗೂ ನಿಮಗೆ ಗುರುಬಲ ಇರೋದಿಲ್ಲ. ಆಮೇಲೆ ಗುರುಬಲ ಮತ್ತೆ ಬರುತ್ತೆ. ಸರಿ, ಆಮೇಲೆ ಬಂದಂತಹ ಗುರುಬಲ ನಿಮಗೆ ತುಂಬ ಅತಿಯಾದ ಪುಣ್ಯ ಕೊಡುತ್ತೆ. ನೋಡಿ, ಸಾಧಾರಣವಾಗಿ ಎಲ್ಲ ಮಕರ ರಾಶಿಯವರಿಗೂ ಗುರುಬಲ ಬರುತ್ತೆ. ಆದರೆ ಗುರುವನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡೋದು ಇದೆಯಲ್ಲ, ಅದು ಬಹಳ ಒಳ್ಳೆಯದು. ಹಾಗಾಗಿ ನಿಮ್ಮ ಊರಿನ ಸುತ್ತಮುತ್ತ, ನಿಮ್ಮ ಗ್ರಾಮಗಳಲ್ಲಿ ಅಥವಾ ನಿಮ್ಮ ಸಿಟಿಯಲ್ಲಿ ಯಾವುದಾದರೂ ದೇವಸ್ಥಾನದಲ್ಲೋ ಮಠ ಮಂದಿರಗಳಲ್ಲೋ ಎಲ್ಲಾದರೂ ಗುರುಶಾಂತಿ ಮಹಾಯಾಗಗಳನ್ನು ಮಾಡ್ತಾರೆ. ಎರಡು ಜೂನ್ ಎರಡನೇ ತಾರೀಕು ಮಾಡ್ತಾರೆ, ಇದು ಖಂಡಿತ ಮಾಡ್ತಾರೆ. ಜೂನ್ ಎರಡನೇ ತಾರೀಕು ಮಾಡುವಂಥ ಈ ಮಹಾಯಾಗಗಳಲ್ಲಿ ನೀವು ಪಾಲ್ಗೊಳ್ಳಬೇಕು. ಏನು ಒಂದು ಖರ್ಚು ಇಟ್ಟಿರ್ತಾರೆ, ಒಂದು ಐನೂರು ಸಾವಿರ ಎರಡು ಸಾವಿರ ಈ ಥರ ಅಮೌಂಟ್ ಇಟ್ಟಿರ್ತಾರೆ. ನಿಮ್ಮ ಹೆಸರು ಬರೆಸ್ಬಿಟ್ಟು ಡೀಟೇಲ್ಸ್ ಎಲ್ಲ ಬರೆಸಿ ಗುರುಶಾಂತಿ ಮಹಾಯಾಗಕ್ಕೆ ಪೂಜೆ ಕೊಡಿ.
ಎಲ್ಲೂ ನಿಮಗೆ ಅನುಕೂಲ ಆಗಲಿಲ್ವಾ, ನಾನು ನಿಮ್ಮ ಸಹಕಾರದೊಂದಿಗೆ ಅಂದರೆ ಎಲ್ಲೂ ಅನುಕೂಲ ಆಗಿಲ್ಲ ಅಂದರೆ ನಿಮ್ಮ ಮೂಲ ಜಾತಕನ ಖಂಡಿತ ಒಬ್ಬರ ಹತ್ರ, ನುರಿತ ಜ್ಯೋತಿಷಿಗಳ ಹತ್ರ ತೋರಿಸಿ, ಆವಾಗ ಅವರು ಪರಿಹಾರಗಳನ್ನು ಹೇಳ್ಕೊಡ್ತಾರೆ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಈ ಡಿಸೆಂಬರ್ ಮಾಸದಲ್ಲಿ ಐದನೇ ತಾರೀಕಿನ ನಂತರ ಯಾವೆಲ್ಲ ಪ್ರಾಬ್ಲಮ್ಗಳಿವೆ ಅಂತ. ವಿಶೇಷವಾಗಿ ಮಕರ ರಾಶಿಯವರು ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ ಮಾಡಿ. ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಹೊಸದಾಗಿ ನೋಡ್ತಾ ಇರೋರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಪ್ರತಿನಿತ್ಯ ನಾನು ಹಾಕೋ ವಿಡಿಯೋಸು ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಸ್ನೇಹಿತರೆ. ನೋಡಿದ್ರಲ್ಲ, ಡಿಸೆಂಬರ್ ಮಾಸದಲ್ಲಿ ಡಿಸೆಂಬರ್ ಐದನೇ ತಾರೀಕುವರೆಗೂ ಮಾತ್ರ ಈ ಗುರುಬಲ ಅನ್ನುವಂಥದ್ದು ಇರು ಇರುವುದು ಈ ಮಕರ ರಾಶಿಯವರಿಗೆ. ಐದರ ನಂತರ ಗುರುಬಲ ಇರೋದಿಲ್ಲ. ಯಾವುದೇ ಕೆಲಸ ಮಾಡೋದಕ್ಕೆ ಹೋಗಬೇಡಿ, ಖಂಡಿತ ನೀವು ಸ್ವಲ್ಪ ಎಚ್ಚರವಾಗಿರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಖಂಡಿತ ಯಾರೂ ಮರಿಬೇಡಿ ಸ್ನೇಹಿತರೆ. ಹಾಗೆ ಮಕರ ರಾಶಿಯವರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ವಿಷಯ ತಲುಪಲಿ ಅಷ್ಟೇ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ನನ್ನ ಚಾನಲ್ಗೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ಎಲ್ಲರಿಗೂ ಆ ದೇವರು ಶನಿ ಪರಮಾತ್ಮ ಒಳ್ಳೆಯದನ್ನು ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಕೆ ಸ್ನೇಹಿತರೆ, ಒಳ್ಳೆಯದಾಗಲಿ.